ದೆವ್ಗಳು ಹೋದಂಗ ಐತಾರ ಕಣ ಮನುಷ್ಯರು.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾವು ಚಿಂತಾಮಣಿ ಕಡೆ ಹೋಗ್ತಾ ಇದ್ದೀವಿ. ಚಿಂತಾಮಣಿಯ ಸುತ್ತಮುತ್ತ ಯಾವ್ಯಾವ ಪ್ಲೇಸಸ್ ಇದೆ ಅಂತ ನೋಡ್ಕೊಂಡ್ ಬರೋಣ.
ಹೋಗ್ತಾ ಇರೋ ಸ್ಥಳ ಬೆಂಗಳೂರಿನಿಂದ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಕಿಲೋಮೀಟರ್ ಇದೆ. ನಾವು ಸುಮಾರು ಐದು ಗಂಟೆಗೆ hoskote ತಲುಪಿದ್ವಿ. hoskote ತಲುಪಿದ ತಕ್ಷಣ ನಾವು hoskote ಯಲ್ಲಿ ಫೇಮಸ್ ಆಗಿರುವ ಮಣಿ ಬಿರಿಯಾನಿ ಟೇಸ್ಟ್ ಮಾಡಿಕೊಂಡು ಮುಂದಕ್ಕೆ ಹೋಗೋಣ ಅಂತ ಯೋಚನೆ ಮಾಡಿದ್ವಿ. ಹಾಗೆ ಕೆಲವರು ನಮ್ಮ ವೀಕ್ಷಕರಿಗೆ ಹೇಳಕ್ ಇಷ್ಟಪಡ್ತೀನಿ, ನಾವು ಹೋಗೋ ಪ್ಲೇಸಸ್ ದೇವಸ್ಥಾನನೂ ಆಗಿರ್ಬೋದು, ಬೇರೆ ಯಾವ್ದಾದ್ರು ಧಾರ್ಮಿಕ ಪ್ಲೇಸಸ್ಗಳಾಗಿರ್ಬೋದು, ಬಿರಿಯಾನಿ ತಿನ್ನೋದು ಬಿಡೋದು ನಿಮ್ ನಿಮ್ಮ ಆಲೋಚನೆಗೆ ಬಿಟ್ಟಿದ್ದು. hoskote ಯಲ್ಲಿ ಮಣಿ ಬಿರಿಯಾನಿ ತಿನ್ಕೊಂಡು ನಾವು ಚಿಂತಾಮಣಿ ಕಡೆ ಮತ್ತೆ ಪಯಣ ಬೆಳೆಸಿ ಮೊದಲು ನಾವು ಬಂದಿರೋದು ಕೈವಾರ ಬೆಟ್ಟಕ್ಕೆ. ಆದ್ರೆ ನಾವು ಈ ಬೆಟ್ಟಕ್ಕೆ ಹೋಗಕ್ಕಾಗಲಿಲ್ಲ. ಯಾಕಂದ್ರೆ ಈ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಅಂತ ಹೋಗ್ಬೇಕಂತಂದ್ರೆ ನೀವು ಎರಡು ದಿನ ಮುಂಚಿತವಾಗಿ ಆ ವೆಬ್ಸೈಟ್ಗಳಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಬರ್ಬೇಕಂತ ರೂಲ್ ಇದೆ. ಯಾವುದೇ ಇನ್ಫ್ಲೂಯೆನ್ಸ್ ಇದ್ರೂನು ಇವರು ಬಿಡ್ತಾ ಇರ್ಲಿಲ್ಲ. ಬುಕ್ಕಿಂಗ್ ಮಾಡಿದ ಕಾರಣ ನಮ್ಗೆ ಕೈವಾರ ಬೆಟ್ಟದಲ್ಲಿ ಎಂಟ್ರಿ ಇರ್ಲಿಲ್ಲ. ಸೊ ಅದ್ರ ಪಕ್ಕದಲ್ಲೇ ಇದ್ದ ವೈಕುಂಠ ದೇವಸ್ಥಾನಕ್ಕೆ ನಾವು ನೋಡೋಣ ಅಂತ ಹೊರಟ್ವಿ. ವೈಕುಂಠ ದೇವಸ್ಥಾನ ನೋಡ್ಕೊಂಡು ನಾವು ನೆಕ್ಸ್ಟ್ ಹೊರಟಿದ್ದು ಕೈಲಾಸಗಿರಿ ಬೆಟ್ಟಕ್ಕೆ ಅಂತ. ಕೈವಾರಗಿರಿ ಬಿಟ್ರೆ ನಮ್ಗೆ ಇನ್ನೂ ಎರಡು ಆಪ್ಷನ್ ಇತ್ತು. ಒಂದು ಅಂಬಾಜಿ ದುರ್ಗ ಬೆಟ್ಟ ಮತ್ತು ಕೈಲಾಸಗಿರಿ. ಇವಾಗ ನಾವು ಅಂಬಾಜಿದುರ್ಗ ಬೆಟ್ಟದ ಕಡೆ ಹೊರಟ್ವಿ.
ಸುತ್ತಮುತ್ತ ಒಳ್ಳೊಳ್ಳೆ ಪ್ಲೇಸ್ಗಳಿದಾವೆ.
ನಾವು ಗಾಡಿ ಅಲ್ಲಿ ನಿಲ್ಸಿದ್ವಿ, ಗಾಡಿನೂ ಕಾಣಿಸ್ತಾ ಇಲ್ಲ, ಮುಂದೆ ದಾರಿನೂ ಕಾಣಿಸ್ತಾ ಇಲ್ಲ. ಲೋ, ಯಾವ್ದೋ ಗಾಡಿ ಹೋಗ್ತೈತೆ, ಏನೂ ಕಾಣಿಸ್ತಾ ಇಲ್ಲ. ಓ, ನಮ್ ಗಾಡಿ ಗುದ್ಕೊಂಡು ಹೋದ್ರು ನಮ್ಗೆ ಗೊತ್ತಾಗಲ್ಲ, ನಮ್ ಗಾಡಿ ಒಳ ಲಾರಿಲಿ ಹಾಕೊಂಡು ಹೋದ್ರು ಗೊತ್ತಾಗಲ್ಲ. ಹಾ ಹಾ ಟಿಕೆಟ್ ಸಿಕ್ಕಿಲ್ಲ ಅಂತ ಡಿಸಪಾಯಿಂಟ್ ಅಲ್ಲಿ ಆಗಕ್ ಹೋಗ್ಬೇಡಿ. ಪೀಸ್ ಆಗಿ ಈ ಕಡೆ ಬಂದ್ರೆ ನಿಮ್ ಸ್ವರ್ಗ. ಓ, ಕೈಲಾಸ ಅಂತ ಕರೆಕ್ಟ್ ಆಗಿ ಐತೆ ಕಣ ಹೆಸ್ರು.
ಏನೋ ಏನ್ ಕಾಣಿಸ್ತಾ ಇಲ್ಲ, ಬಂಡೆ ಎಷ್ಟು ದೊಡ್ಡದು ಅಂತಾನೂ ಗೊತ್ತಾಗ್ತಾ ಇಲ್ಲ.
ಇಷ್ಟೊತ್ತು ನೀವು ನೋಡಿದ್ರಲ್ಲ ಮಂಜು ತುಂಬಿರುವಂತ ಪ್ಲೇಸು, ಆ ಪ್ಲೇಸು ನಾರ್ಮಲ್ ಡೇಸ್ ಅಲ್ಲಿ ಈ ತರ ಕಾಣಿಸುತ್ತೆ. ಅಂಬಾಜಿ ದುರ್ಗ ಕೆರೆ ನೋಡ್ಬಿಟ್ಟು ನಾವು ನೆಕ್ಸ್ಟ್ ಹೊರಟಿದ್ದು ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ.
ಓ
ಓ
ಪಾತಾಳ ಗಿಳ್ಸ್ಬಿಟ್ಟಿಯಪ್ಪ ಆಮೇಲೆ ಓ ಅನ್ಕೊಂಡು ನೋಡ್ರಪ್ಪ, ದಾರಿ ಇಲ್ಲ. ಏಯ್
ಬಾ ಬಾ, ಡೀಪ್ ಒಂದ್ಸತಿ ಹೋಗ್ಬಿಟ್ಟು ಬರೋಣ. ಪೀಕ್ ಹೋಗಿದ್ವಿ, ಇವಾಗ ಡೀಪ್ ಹೋಗೋಣ.
ಲೋ, ಈ ದಾರಿ ಹೋಗಬಲ್ಲು ಸುಮ್ನೆ ಅಲ್ಲಿ ಹೋಗೋಣ ಮನೋ, ದಾರಿನೇ ಇಲ್ಲ ಮುಂದೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಓ ಅಣ್ಣ ಬಂದ್ರು ನೋಡ್ರ ಶ್ರೀರಾಮ್ ಶ್ರೀರಾಮ್ ರಾಮ ಲಕ್ಷ್ಮಣ ಹನುಮಂತ
ಮನುಷ್ಯರೇನೋ ಸಡನ್ ಆಗಿ ಅವ್ರನ್ನ ನೋಡಿ ಹೆಂಗ್ ಕಾಣಿಸ್ತಾರೆ.
ಆದಿಮಾನವ್ರೆ.
ಸಡನ್ ಆಗಿ ಅವ್ರು ಬಂದ್ಬಿಟ್ಟು ಅವ್ರು ಬಂದಿದ್ ನೋಡ್ಬಿಟ್ಟು ಮನುಷ್ಯರ ಏನೋ.
ಏ ಕಾರು, ಏ ಕ್ಯಾಮ್ರಾ ಮೇಲೆ ಫುಲ್ ನೀರು ಬಿದ್ಬಿಡ್ತು ಕಣ, ಫೋಕಸ್ ಐತಲ್ಲ
ಹೌದಾ, ಕ್ಯಾಮ್ರಾ ಮತ್ತೆ ಕನ್ಫ್ಯೂಸ್ ಆಗ್ತಾ ಇರ್ಬೇಕು.
ಬೈಕ್ ಫೋಕಸ್. ಏಯ್ ಬೈಕ್,
ಎಕ್ಸ್ಪಲ್ಸ್
ನಿನ್ ಪಾರ್ಟ್ನರಪ್ಪ
ಓ ಸ್ವರ್ಗಕ್ಕೆ ಬರ್ತಾ ಇದೀವಿ ಕಣ, ಬರ್ತಾ ಬರ್ತಾ
ಅಲ್ಲ ಡಿಯೋ
ಇಲ್ಲಿ ನೋಡಿ, ಇಲ್ಲಿ ಸ್ವರ್ಗ,
ಯಾರೋ ಸ್ವರ್ಗಕ್ಕೆ ಹೋಗಿದ್ದೆ ಮೇಲ ಕಡೆ.
ಡೈರೆಕ್ಟ್ ಸ್ವರ್ಗಕ್ಕೆ ದಾರಿ.
ಹೋದ್ರೆ ಹೋಯ್ತು
ಓಯ್ ಇವನೇ ನಮ್ಗೆ ಗುದ್ದಾಮವನಲ್ಲೋ.
ಅಣ್ಣ.
ಅಣ್ಣ
ಇಲ್ಲ ದೇವ್ಗಳು ಹೋದಂಗ ಐತಾರ ಕಣ ಮನುಷ್ಯರು. ಜಾಲೆ ಜಾಲೆ
ಜಾಲೆ ಜಾಲೆ
ಬೆಟ್ಟಕ್ಕೆ ಶೀತ ಆಗ್ಬಿಟ್ಟೈತ್ ಕಣ, ನೆಗಡಿ ನೋಡು.
ಒಳ್ಳೆ ಡಮರುಗ ಇದ್ದಂಗೈತೆ. ಮುಂದೆ ನೋಡು, ಆಮೇಲೆ ನಾವು ಓಡಾಡ್ಬಿಡ್ತೀವಿ.
ಓ ಜಾಲೆ ಜಾಲೆ ಎಲ್ಲ ಜಾಲೆ.
ಓ ವಾವ್, ಜಾಲೆ ಜಾಲೆ. ಓ ಗಾಡಿಗಳು ನೋಡು, ಗಾಡಿಗಳು ಬರ್ತಾರದೇ ಗೊತ್ತಾಗಲ್ಲ.
ಕೂಕಂಬರ್ ಗೊತ್ತೇ ಆಗಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಮುಳ್ಳಂಗಿರಿ ಚೆನ್ನಾಗೈತದು.
ಏ ಮುಳ್ಳಯ್ಯನಗಿರಿಗಿಂತ ಸಕ್ಕತ್ತಾಯ್ತು ಕಣ.
ಅಲ್ಲ, ಕೋಲಾರ ಮುಳ್ಳಂಗಿರಿ ಇದ್ದಂಗೆ ಐತದು.
ಹಾ
ಹಾ ನಾವು
ಕೋಲಾರ್ಗೆ ಕೋಲಾರ್ಗೆ ಮುಳ್ಳಂಗಿರಿ.
ಕೋಲಾರ್ಗೆ
ಮುಳ್ಳಯ್ಯನಗಿರಿಗೆ ಹೋಗಬಹುದು, ಹುಡುಗರ್ನಲ್ಲಿ ಇಲ್ಲಿ ಕಾಕ ಬಂದ್ಬಿಟ್ರೆ ಖುಷಿ ಆಗ್ಬಿಡ್ತಾರೆ.
ನಿಮ್ಗೆ ಯಾಕಪ್ಪ ನಿಂಗೆ ಮುಳ್ಳಂಗಿರಿ ತರ ಹಿಮ ಬೇಕಷ್ಟೇ ತಾನೇ ನಿಮಗೆ?
ಮುಳ್ಳಯ್ಯನಗಿರಿಗಿಂತ ಸಕ್ಕತ್ತಾಗೈತೆ ಕಣ.
ಅಲ್ಲ, ನಿಂಗೇನಪ್ಪ ಮುಳ್ಳಂಗಿರಿ ತರ ಹಿಮ ಬೇಕು, ಬೆಟ್ಟ ಗುಡ್ಡ ಬೇಕು ಅಷ್ಟೇ ತಾನೇ?
ಏ
ಬಾ ಹೋಗೋಣ. ಕೊಡೆ ಆಮೇಲೆ ಲೇಖ
ಫಸ್ಟ್ ಅಲ್ಲೇ ಲೇಕ್, ಫಸ್ಟ್ ಅಲ್ಲಿ ಲೇಕ್, ಆಮೇಲೆ ಪೀಕ್.
ಓ ಜಾಲೆ ಜಾಲೆ ಎಲ್ಲ ಜಾಲೆ
ಜಾಲೆ ಜಾಲೆ
ಎಲ್ಲ ನಮ್ ಕನ್ನಡ ಕನ್ನಡಿಗರೇ.
ಕನ್ನಡಿಗರ. ಆ
ಜಾಲೆ ಜಾಲೆ ಅಂದ್ರೆ ರೆಸ್ಪಾಂಡ್ ಮಾಡ್ತಾರೆ ಅಂದ್ರೆ ಕನ್ನಡಿಗರೇ.
ಆ ಓ ಇದೆ ಲಾಸ್ಟ್.
ಓ ಜಾಲೆ
ಜಾಲೆ ಜಾಲೆ ಜಾಲೆ.
ಓ ಜಾಲೆ.
ಸಂಹಾರ ವೀರಾಂಜನೇಯ ಸ್ವಾಮಿ ಚಿಂತಾಮಣಿ ಚಿಕ್ಕಬಳ್ಳಾಪುರ. ಇದು ಚಿಕ್ಕಬಳ್ಳಾಪುರ ಆಗ್ತದ, ಇದು ಚಿಂತಾಮಣಿ.
ಚಿಕ್ಕಬಳ್ಳಾಪುರ ಜಿಲ್ಲೆನಾ?
ಈ ದೇವಸ್ಥಾನದಲ್ಲಿ ಪ್ರತಿದಿನ ಅನ್ನದಾಸೋಹ ಇದ್ದೇ ಇರುತ್ತದೆ. ನೀವೆಲ್ಲರೂ ಪ್ರಸಾದನ ಸ್ವೀಕರಿಸಬಹುದು. ಈ ದೇವಸ್ಥಾನವು ಬೆಟ್ಟದ ಮೇಲಿರುವುದರಿಂದ ಸುತ್ತಮುತ್ತ ಒಳ್ಳೆ ವಿಶಾಲವಾದ ಸ್ಥಳ ಇದೆ. ಸೊ ಇಲ್ಲಿ ಭಕ್ತಾದಿಗಳಿಗೆ ಸ್ನಾನದ ಕೊಠಡಿ ಹಾಗೂ ಶೌಚಾಲಯಗಳ ವ್ಯವಸ್ಥೆಯೂ ಇದೆ. ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ದರ್ಶನ ಪಡೆದು ನಾವು ನೆಕ್ಸ್ಟ್ ಹೊರಟಿದ್ದು ಪದ್ಮನಾಭ ದೇವಸ್ಥಾನದ ಕಡೆಗೆ. ಈ ಸ್ಥಳ ಹೇಗಿದೆ ಅಂತಂದ್ರೆ ಮಿನಿ ಕಾಶ್ಮೀರ ತರಾನೇ ಕಾಣಿಸುತ್ತೆ. ನೀವು ಫೋಟೋ ಶೂಟ್ ಮಾಡ್ಬೇಕು ಅಂತಂದ್ರೆ ಒಳ್ಳೆ ಸ್ಥಳ ಅಂತಾನೆ ಹೇಳ್ಬೋದು.
ಇಷ್ಟೇ ಅಲ್ಲದೆ ಇನ್ನೂ ಸುಮಾರು ಪ್ಲೇಸಸ್ಗಳು ಇಲ್ಲಿ ನಾವು ನೋಡ್ಬೋದು. ನಾವು ಒಂದಿನದ ಮಟ್ಟಿಗೆ ತುಂಬಾನೇ ಎಂಜಾಯ್ ಮಾಡಿದ್ವಿ ಅಂತಾನೆ ಹೇಳ್ಬೋದು. ಹಾಗೂ ಇಲ್ಲಿ ಕೆಲವೊಂದು ಪ್ಲೇಸಸ್ಗಳದ್ದು ನಾನು ಫೋಟೋಸ್ಗಳು ಹಾಕಿದ್ದೀನಿ, ನೀವು ನೋಡಿ. ನೆಕ್ಸ್ಟ್ ಸಲ ಬಂದಾಗ ಆ ಕಡೆನೂ ಭೇಟಿ ಕೊಡೋಕ್ಕೆ ಟ್ರೈ ಮಾಡ್ತೀವಿ.
ಈ ಪ್ಲೇಸಸ್ ನಾನು ಎರಡು ತರ ಫೋಟೋಗಳು ಹಾಕಿದ್ದೀನಿ. ಒಂದು ಬೆಳಗಿನ ಜಾವ ಅಥವಾ ಮಳೆ ಬರುವ ಟೈಮಲ್ಲಿ, ಹಾಗೂ ನಾರ್ಮಲ್ ಡೇಸ್ ಅಲ್ಲಿ ಯಾವ ತರ ಈ ಪ್ಲೇಸಸ್ಗಳು ನಾವು ನೋಡಕ್ಕೆ, ನೀವು ನಾರ್ಮಲ್ ಸಮಯದಲ್ಲಿ ಬಂದಾಗ್ಲೂ ನಿಮ್ಗೆ ಯಾವುದೇ ಡಿಸಪಾಯಿಂಟ್ ಆಗಲ್ಲ.
ವಿಡಿಯೋ ಹೋಪ್ಲಿ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದವರಿಗೆಲ್ಲ thank you so much.
ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ಹಂಗ ನನ್ನ ಮ್ಯಾಗಿರ್ಲಿ ರೀ. ಏನಾರ ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೊಂಬಿಡ್ರಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.